Since when we are in uh, Mahabodhi, and even he gives dana in Maha Mettaloka. So again today we got this uh, opportunity to receive dana from our Prakash sir. So every month he goes to different places and uh, he donates free dana, which uh, is indeed a good uh, deed he is doing. And today again uh, he is donating in our Mettaloka, and we are very thankful to you, sir. And uh, today's prayer we have dedicated in the name of you and your all uh, team. And uh, we are very much thankful for your uh, dana that you have been doing service to all over uh, Karnataka, Mysore, everywhere you are donating. And we are all, in behalf of our Mettaloka, we are very thankful to you.
ಈ ಒಂದು ಸುಂದರ ಸಂಜೆಯಲ್ಲಿ ಮೆತ್ತಲೋಕದ ಅಮ್ಮ ಬಳಿಯಲ್ಲಿ ನಮ್ಮ ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದ ನೂರ ತೊಂಬತ್ತೆರಡನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ತಾ ಇದ್ದೇವೆ. ನಮಗೆ ಇಲ್ಲಿ ಬರಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಜೊತೆಗೆ ನಮಗೆ ಕಳೆದ ಬಾರಿಯಿಂದ ನಮಗೆ ಪೂಜ್ಯ ಭಂತೇಜಿಗಳು ನಮಗೆ ಸಿಗ್ತಾ ಇದ್ದಾರೆ. ಅವರ ಆಶೀರ್ವಾದ ನಮ್ಮ ಸ್ನೇಹ ಬಳಗದ ಮೇಲೆ ಎಲ್ಲರ ಮೇಲೆ ಇರಲಿ. ಮತ್ತು ನಾವು ಪ್ರತಿ ಭಾನುವಾರ ಈ ಫ್ರೂಟ್ಸ್ ಕಾರ್ಯಕ್ರಮ ಯಾಕೆ ಮಾಡ್ತೀವಿ ಅಂದರೆ, ಎಲ್ಲ ಮೈಸೂರು ಕೆ ಆರ್ ಕ್ಷೇತ್ರದ ಒಂದು ಇಪ್ಪತ್ತು ಇಪ್ಪತ್ತೆರಡು ಆಶ್ರಮಗಳು, ಓಲ್ಡ್ ಏಜು, ಡೆಫ್ ಅಂಡ್ ಡಮ್ ಎಲ್ಲ ಸ್ಕೂಲ್ಗಳು ಬರುತ್ತೆ. ಅಲ್ಲಿ ನಾವು ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತೀವಿ ಅಂದರೆ, ಅವ್ರಿಗೊಂದು ದಾನದ ಚಿತ್ತ ಬರಲಿ, ಅವರು ದುಡಿಯುವಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಏನಾದರೂ ಕೊಡಲಿ, ಸತ್ಯನಿಷ್ಠೆಯಿಂದ ಆ ಬುದ್ಧನ ಹಾದಿಯಲ್ಲಿ ನಡೆಯಲಿ ಅನ್ನೋದು ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ನಾನು ಕೂಡ ಉಪಾಸಕನಾಗಿದ್ದೇನೆ. ಕಳೆದ ಒಂದು ಹತ್ತು ವರ್ಷದಿಂದ ಆ, ಇದು ಮೆಡಿಟೇಷನ್ ಧ್ಯಾನವನ್ನು ಅಭ್ಯಾಸ ಮಾಡ್ತಾ ಇದ್ದೇನೆ. ಕಳೆದ ಎರಡು ಕರೋನಾ ಸಂದರ್ಭದಲ್ಲಿ ಆ, ಶ್ರೀಲಂಕಾದ ವಿಶುದ್ಧಾನಂದ ಭಂತೇಜಿ ಝೂಮ್ ಇದರಲ್ಲಿ six six hours six session meditation ಮಾಡ್ತಾ ಇದ್ದೆ. ನಂದೊಂದು ಸೌಭಾಗ್ಯ, ಆ ಬುದ್ಧನ ಹಾದಿಯಲ್ಲಿ ಇಡೀ ಪ್ರಪಂಚ ನಡ ನಡ್ಕೊಂಡು ಹೋದರೆ ಎಲ್ಲೂ ಒಂದು ಮೋಸ, ನಂಬಿಕೆ ದ್ರೋಹ ಯಾವುದೂ ಇಲ್ಲ ಅಂತ ನಾನಾದರೂ ಭಾವಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಕೇಳಿದ ತಕ್ಷಣ ನಮ್ಗೆ ಅವಕಾಶ ಮಾಡಿಕೊಟ್ಟಂತೆ ಇಲ್ಲಿ ಎಲ್ಲ ಮುಖ್ಯಸ್ಥರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ.